RSS ಇವತ್ತು ಬ್ಯಾನ್ ಮಾಡಬೇಕು ಅಂತ ಹೊರಟಿಲ್ಲ, ಹಿಂದೆ 2 ಸಾರಿ ಆಗಿದೆ. 1948ರಲ್ಲಿ ಕಾಶ್ಮೀರ ಉಳಿಲಿಕ್ಕೆ ಕಾರಣ RSS. 1948ರಲ್ಲಿ ಒಂದ್ಸರಿ ಬ್ಯಾನ್ ಆಯ್ತು, ಗೋಡ್ಸೆ ಅವರು ಮಹಾತ್ಮ ಗಾಂಧಿ ಅವ್ರು ಕೊಟ್ಟರು ಕೊಂದ್ರು ಅಂತ ಹೇಳ್ಬಿಟ್ಟು. RSS ಯಾವುದೇ ಒಂದು ಜಾಗನ ಅತಿಕ್ರಮಣ ಮಾಡ್ಕೊಂಡಿಲ್ಲ. ಸರ್ಕಾರ ಮಾಡದೇ ಇರೋಂಥ ಕೆಲಸ ಈ ಸಂಘಟನೆ ಮಾಡ್ತಾ ಇದೆ. ಇದರಲ್ಲಿ ಯಾವುದೇ ಧರ್ಮದ ಬಗ್ಗೆ ಒಂದು ದ್ವೇಷ ಹೇಳ್ಕೊಡೋದಿಲ್ಲ. RSS ನಲ್ಲಿ ಯಾರು ಇದ್ದಾರೆ ಅವ್ರಿಗೆ ಯಾರು ಸ್ಯಾಲ್ರಿ ಇಲ್ಲ, ಮನೆ ಮಠ ಬಿಟ್ಬಿಟ್ಟು ಬಂದಿದ್ದಾರೆ, ಹೈಲಿ ಕ್ವಾಲಿಫೈಡ್ಗಳು. ನಮ್ದೆಲ್ಲ ಸಮಸ್ತನು ಕೂಡ ದೇಶಕ್ಕೋಸ್ಕರ ತ್ಯಾಗ ಮಾಡಿಕೊಂಡು ಈ ಒಂದು ಅಗ್ನಿನಲ್ಲಿ ಸುಟ್ಟು ಬೂದಿ ಆಗ್ತಿದ್ದಾರೆ ಅವ್ರ ಕಾರ್ಯಕರ್ತರುಗಳು.
ಸದ್ಯ ರಾಜ್ಯ ರಾಜಕಾರಣದಲ್ಲಿ ಈಗ RSS ನ ಬಗ್ಗೆ ಚರ್ಚೆ ಆಗ್ತಿರುವಂಥದ್ದು, ಅಂದ್ರೆ ಸರ್ಕಾರಿ ಸ್ಥಳಗಳಲ್ಲಿ RSS ನ ಚಟುವಟಿಕೆಗಳು ಆಗಬಾರ್ದು ಅನ್ನುವಂತಹ ಚರ್ಚೆ ಈಗ ಸದ್ಯ ರಾಜಕೀಯ ತಿರುವನ್ನು ಕೂಡ ಪಡ್ಕೊಂಡಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ನಮ್ಮೊಂದಿಗೆ RSS ನ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ನಾವು ಮಾತನಾಡ್ಸೋಣ. ಸರ್, ಈಗಾಗಲೇ ನೀವು RSS ಕಾರ್ಯಕರ್ತರಿದ್ದೀರಿ, RSS ಶಾಖೆಯಲ್ಲಿ ಏನೆಲ್ಲ ಚಟುವಟಿಕೆಗಳು ಆಗುತ್ತೆ ಅನ್ನುವಂಥದ್ದು. ಈಗ ಕಾಂಗ್ರೆಸ್ ಹೇಳುವಂಥದ್ದು RSS ಶಾಖೆಯಲ್ಲಿ ಅಂದ್ರೆ ಏನು ವಿದ್ಯಾರ್ಥಿಗಳಿಗೆ ಒಂದು ರೀತಿಯಾಗಿ ಬ್ರೈನ್ ವಾಶ್ ಮಾಡ್ತಾರೆ ಅನ್ನೋ ರೀತಿಯಲ್ಲೂ ಕೂಡ ಚರ್ಚೆಗಳು ಕೂಡ ಆಗ್ತಿರುವಂಥದ್ದು. ನಿಜವಾಗಿ RSS ಶಾಖೆಯಲ್ಲಿ ಏನೆಲ್ಲ ಚಟುವಟಿಕೆಗಳಾಗತ್ತೆ, ಏನು ಹೇಳ್ತೀರಿ?
RSS ಶಾಖೆಯಲ್ಲಿ ಏನಿಲ್ಲ, ಅದು ಬೆಳಗ್ಗೆ ಒಂದು ಟೈಮ್ ಶಾಖೆ ನಡೀತದೆ, ಇಲ್ಲ ಸಾಯಂಕಾಲ ಟೈಮ್ ಶಾಖೆ ನಡೀತದೆ, ಇಲ್ಲಾಂದರೆ ನೈಟ್ ಟೈಮು ಅವರ ಆ ಸ್ಥಳದಲ್ಲಿರೋಂಥ ಕಾರ್ಯಕರ್ತರ ಅಥವಾ ಸ್ವಯಂ ಸೇವಕರ ಅವರೊಂದು ಅನುಕೂಲಕ್ಕೆ ತಕ್ಕಂತೆ ರಾತ್ರಿ ಶಾಖೆ ಕೂಡ ನಡೀತದೆ. ಸೊ ಶಾಖೆ ಅವಧಿ 1 ಗಂಟೆ ಇರ್ತದೆ. ಈ ಅವಧಿನಲ್ಲಿ ಸೂರ್ಯ ನಮಸ್ಕಾರ ಹೇಳ್ಕೊಡ್ತಾರೆ, ಯೋಗ ಹೇಳ್ಕೊಡ್ತಾರೆ, ಒಂದಷ್ಟು ವಾರ್ಮಪ್ ಮಾಡಿಸ್ತಾರೆ, ಎಕ್ಸಸೈಸ್ ಮಾಡಿಸ್ತಾರೆ. ಮತ್ತು ಹಿಂದೆ ಯಾರ್ಯಾರು ಈ ದೇಶಕ್ಕೋಸ್ಕರ ದುಡಿದಿದ್ದಾರೆ ಅವರ ಬಗ್ಗೆ ಚಿಕ್ಕದಾಗಿ ಚೊಕ್ಕದಾಗಿ ಅವ್ರಿಗೆ ತಿಳಿದಷ್ಟನ್ನು ಅವ್ರಿಗೆ ಹೇಳ್ಕೊಡ್ತಾರೆ. ಆನಂತರ ಒಂದು ದೇಶಭಕ್ತಿ ಗೀತೆ ಇರ್ತದೆ. ಅದಾದಮೇಲೆ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಏನು ಪ್ರಾರ್ಥನಾ ಇದೆ, ಪ್ರಾರ್ಥನೆ ಆದಮೇಲೆ ವಿಸರ್ಜನೆ. 1 ಗಂಟೆ ಪ್ರತಿನಿತ್ಯ ಇದಿರುತ್ತೆ. ಇದು ಪರ್ಸನಾಲಿಟಿ ಬಿಲ್ಡಿಂಗ್ ಅಷ್ಟೇ. ಇದರಲ್ಲಿ ಯಾವುದೇ ಧರ್ಮದ ಬಗ್ಗೆ ಒಂದು ದ್ವೇಷ ಹೇಳ್ಕೊಡೋದಿಲ್ಲ, ಯಾವುದೇ ವ್ಯಕ್ತಿಯ ಬಗ್ಗೆ ದ್ವೇಷ ಇದರಲ್ಲಿ ತರೋದಿಲ್ಲ. ಇದು ಪ್ಯೂರ್ಲಿ ಸಂಘಟನೆ ಅಷ್ಟೆ. ಯಾರ ಸಂಘಟನೆ? ಈ ದೇಶದಲ್ಲಿ ಯಾರಿದ್ದಾರೆ ಅವರೆಲ್ಲರೂ ಕೂಡ ಹಿಂದೂಗಳೇ, ಎಲ್ಲರೂ ಹಿಂದೂಗಳೇ. ಹಿಂದೆ ಯಾರು ಕ್ರಿಶ್ಚಿಯನ್ ಧರ್ಮಕ್ಕೆ ಅಥವಾ ಮುಸ್ಲಿಂ ಧರ್ಮಕ್ಕೆ ಜೀವ ಭಯದಿಂದ ಮತಾಂತರ ಆಗಿದ್ದಾರೆ, ಅವರ ಮಕ್ಕಳು ಮೊಮ್ಮಕ್ಕಳುಗಳು ಮಾತ್ರನೇ ಈಗ ಈ ದೇಶದಲ್ಲಿ ಇರೋಂಥವ್ರು. ಆ ದೃಷ್ಟಿಯಿಂದ ಅವರ ದೇಹದಲ್ಲಿ ಹರಿತಿರೋದು ಕೂಡ ಹಿಂದೂ ರಕ್ತನೇ. ಹಿಂದೆ ಈ ದೇಶಕ್ಕೆ ಆಕ್ರಮಣಕಾರಿಗಳಾಗಿ ಯಾರು ಬಂದಿದ್ದರು ಅವ್ರು ಯಾರು ಕೂಡ ಬರ್ಬೇಕಾದ್ರೆ ತಮ್ಮ ಹೆಂಡತಿ ಮಕ್ಕಳನ್ನ ಕರ್ಕೊಂಬರಲಿಲ್ಲ. ಕುದುರೆ ಮೇಲುಗಡೆಗೆ ಅವ್ರು ಬಂದರು, ದಾಳಿ ಮಾಡಿದರು, ಈ ದೇಶದ ಸಂಪತ್ತು ದೋಚ್ಕೊಂಡ್ರು, ಸಾಧ್ಯವಾದಷ್ಟು ಹೊರಟೋದ್ರು. ಹೀಗೆ ನಡೀತಾ ನಡೀತಾ ಕಡೆಗೆ ಈ ದೇಶದಲ್ಲೇ ಬಂದ್ಬಿಟ್ಟು ನೆಲೆ ಊರಿದರು.
ಓಕೆ, ಈಗ RSS ಸ್ವತಂತ್ರ ಪೂರ್ವದಲ್ಲೂ ಕೂಡ ಬಂದಿರುವಂಥ ಸಂಘಟನೆ, ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ RSS ನ ಕಾರ್ಯಕರ್ತರು, RSS ಅನ್ನುವಂಥದ್ದು ಬಲವಾದ ಚರ್ಚೆ ಕೂಡ ಕಾಂಗ್ರೆಸ್ ಮಾಡುವಂಥದ್ದು.
ನೆಲೆ ಊರಿದ ನಂತರ ಅಲ್ಲ, ಇಲ್ಲಿ
ಏನ್ ಹೇಳ್ತೀರಾ?
ಕಾಂಗ್ರೆಸ್ಸು 1947ಕ್ಕಿಂತ ಮೊದಲು ಇದ್ದಂಥ ಕಾಂಗ್ರೆಸ್ ಬೇರೆ, 1947ರ ನಂತರ ಬಂದಂಥ ಅಧಿಕಾರದ ಹಂಬಲ ಇಟ್ಕೊಂಡು ಬಂದಂಥ ಕಾಂಗ್ರೆಸ್ಸೇ ಬೇರೆ. 47ರಿಂದ ನನಗೆ ತಿಳಿದ ಪ್ರಕಾರ ನೆಹರು ಅವರು ಅವಧಿ ನಂತರ ಒಂದು ಕಾಂಗ್ರೆಸ್ಸಿನಲ್ಲಿ ಬದಲಾವಣೆಗಳು ಜಾಸ್ತಿ ಆಯಿತು.
ಅಲ್ಲ, RSS ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ ಕಾಂಗ್ರೆಸ್ನವರು.
RSSನ್ನು ಇವತ್ತು ಬ್ಯಾನ್ ಮಾಡಬೇಕು ಅಂತ ಹೊರಟಿಲ್ಲ, ಹಿಂದೆ ಎರಡು ಸಾರಿ ಆಗಿದೆ. 1947ರಲ್ಲಿ ಮಹಾತ್ಮ ಗಾಂಧಿ ಅವರ ಒಂದು ಏನು ನಡತೆಯಿಂದ ದೇಶ ಇಬ್ಬಾಗ ಆಯಿತು ನನಗೆ ತಿಳಿದ ಪ್ರಕಾರ. ಆ ದೇಶ ಇಬ್ಬಾಗ ಆದಾಗ ಧರ್ಮದ ಆಧಾರದಲ್ಲಿ ದೇಶ ವಿಭಜನೆ ಆಯಿತು. ದೇಶ ವಿಭಜನೆ ಆದಾಗ ಈ ಭಾರತ ಇದೇನು ಉಳ್ಕೊಂಡಿದೆ, ಇದರ ಒಂದು ತುಂಡುಗಳು ಮಾಡಿ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಅಂತ ಏನು ಮಾಡಿದರು, ಅಲ್ಲಿ ಮುಸ್ಲಿಂ ಬಾಹುಳ್ಯ ಇದ್ದಂಥ ಜಾಗ ಮುಸ್ಲಿಮ್ರಿಗೆ ಅದನ್ನು ಜಾಗನ ಅಣ್ಣತಮ್ಮಗಳು ಅಂತ ಬಿಟ್ಟು ಬಿಟ್ಟುಕೊಟ್ಟಿದ್ದರು. ಇದು ಅಣ್ಣತಮ್ಮ ಭಾಗ ಆಗಿದ್ದು, ಹಿಂದೂ ಮುಸ್ಲಿಮರು ಅವರು ಬೇರೆ ಬೇರೆ ಅಲ್ಲ. ಪಾಕಿಸ್ತಾನದಲ್ಲಿ ಇದ್ದಂಥ ಮುಸ್ಲಿಮ್ಸ್ ಯಾರಿದ್ದಾರೆ ಅವ್ರು ಯಾರು ಕೂಡ ಮೂಲತಃ ಮುಸ್ಲಿಮ್ರಲ್ಲ. ದಾಳಿಗೆ ಒಳಗಾಗಿ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಒಂದು ಕತ್ತಿ ಎದುರಿಸು, ಇಲ್ಲಾಂದರೆ ಕುರಾನ್ ಒಪ್ಕೊ, ಇದೇ ಎರಡೇ ಆಪ್ಷನ್ ಇದ್ದಾಗ ಜೀವ ಭಯದಿಂದ ಹಿಂದೆ ನಮ್ಮ ಆವತ್ತಿನ ಕಾಲದ ಹಿರಿಯರು ಯಾವಾಗ 7ನೇ ಶತಮಾನ 8ನೇ ಶತಮಾನದಲ್ಲೇ ಅರಬ್ ದೇಶದಿಂದ ಹಿಡಿದು ಇವತ್ತು ಪಾಕಿಸ್ತಾನ ಏನಿದೆ ಆ ಜಾಗದಲ್ಲಿ ದಾಹಿರನ್ನ ಒಬ್ಬ ರಾಜ ಇದ್ದ, ಆತನ ಮೇಲ್ಗಡೆ ಆಕ್ರಮಣ ಆದಾಗ ಆತ ಅದನ್ನೆಲ್ಲ ಸಹಿಸ್ಕೊಂಡು ಬಂದಿದ್ದ ತುಳ್ಕೊಂಡು. ಆ ನಂತರದಿಂದ ಅವರಲ್ಲಿ ಕೆಲವು ವೀಕ್ನೆಸ್ಗಳು ಕಮೆನ್ಸ್ ಆದಾಗ ದಾಳಿ ಮಾಡೋರು ಹೋಗೋರು, ದಾಳಿ ಮಾಡೋರು ಹೋಗೋರು, ಅವ್ರನ್ನ ದೇಶದ ಒಳಗಡೆ ಬಿಟ್ಕೊಂಡಿರಲ್ಲ. ಅಂದರೆ ಆವತ್ತಿನ ಪಾಕಿಸ್ತಾನದ ಇವತ್ತಿನ ಪ್ರದೇಶ ಇದೆ, ಈ ಜಾಗದಿಂದನೂ ಒಳಗಡೆಗೆ ಪೂರ್ವದ ಕಡೆಗೆ ಯಾವುದೇ ಒಬ್ಬ ಮುಸ್ಲಿಂ ದಾಳಿಕೋರ ಬರ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆ ನಂತರದಲ್ಲಿ ಅವರ ಒಂದು ಪೀಳಿಗೆ ವೀಕ್ ಆಗ್ತಾ ಬಂದಾಗ, ಅಥವಾ ಇನ್ನೊಂದು ಏನಾಗ್ತಿದೆ ಅಂದರೆ ಆವತ್ತಿನ ದಾಳಿಕೋರನ್ನ ಇವರು ಓಡಿಸಿದ್ರಷ್ಟೇ, ಅವ್ರನ್ನ ಅಟ್ಟಿಸ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಕೊಲೆ ಮಾಡ್ತಿರ್ಲಿಲ್ಲ. ಅವ್ರು ಶರಣಾಗತರಾದಾಗ ಅವರಿಗೆ ಕ್ಷಮಿಸ್ಬಿಡ್ತಾಯಿದ್ರು. ಈ ರೀತಿ ಕ್ಷಮಿಸಿದ್ದಕ್ಕೆ ಮಹಮ್ಮದ್ ಬಿನ್ ಗೋರಿ 17 ಬಾರಿ ಸೋಮನಾಥದ ಮೇಲ್ಗಡೆ ದಾಳಿ ಮಾಡಿದಾಗ ಕೂಡ 17 ಸಾರಿ ಆದರೂ ಕೂಡ ಆತನ ಓಡಿಸ್ತಿದ್ರು. ಅವನು ಅದ್ರ ಬಾಚ್ಕೊಳ್ತಿದ್ದ, ಹೋಗ್ತಾ ಇದ್ದ.
ಅವ್ರನ್ನ ಅಟ್ಟಿಸ್ಕೊಂಡೋಗ್ಬಿಟ್ಟು ಅವ್ರನ್ನ ಮುಗಿಸ್ತಾ ಇರಲಿಲ್ಲ. ಈ ಕಾರಣಕ್ಕೋಸ್ಕರನೇ ನಮ್ಮ ದೇಶ ಈ ಮಟ್ಟಿಗೆ ಒಂದು ವೀಕ್ ಆಗ್ತಾ ಬಂದಿದ್ದು. ಆ ಪಶ್ಚಿಮ ಪಾಕಿಸ್ತಾನದಲ್ಲಿ ಕೂಡ ಮುಸ್ಲಿಂ ಬಾಹುಳ್ಯ ಉಳೀತು. ಅಲ್ಲಿನ ಮುಸ್ಲಿಮರು ಯಾರಿದ್ದರು ಅವತ್ತು ಸುಮಾರು 40% ಹಿಂದೂಗಳು ಅಲ್ಲಿದ್ದರು. ಇವತ್ತೆಲ್ಲ ಸೇರಿದ್ರು ಕೂಡ ಬರೀ 2% ಹಿಂದೂಗಳಿದ್ದಾರೆ ಪಾಕಿಸ್ತಾನದಲ್ಲಿ.
ಎಸ್, ಓಕೆ. ಅಂದ್ರೆ ನಿಮಗೆ ನೀವು ಎಷ್ಟು ವರ್ಷದಿಂದ RSS ಕಾರ್ಯಕರ್ತರಾಗಿದ್ದೀರಿ, ಶಾಖೆಯಲ್ಲಿ ಇದ್ದೀರಾ ನೀವು?
ನಮ್ಮದು ಸಂಘ ಪರಿವಾರ, ನಮ್ಮ ತಂದೆಯವರು ಕೂಡ ಸಂಘದ ಕಾರ್ಯಕರ್ತರಾಗಿದ್ದರು. ಸಂಘದ ಕಾರ್ಯಕರ್ತರಾಗಲಿಕ್ಕೆ
ಅಲ್ಲಿ ಎಷ್ಟು ವರ್ಷದಿಂದ ನೀವು ಇದ್ದೀರಾ ಅನ್ನುವಂಥದ್ದು?
ನಾವು ಹುಟ್ಟಿದಾಗಿಂದ ಶಾಖೆಯಲ್ಲಿ ಹೋಗ್ತಾಯಿದ್ವಿ. ನಾವು ಇವತ್ತು 60 ವರ್ಷ 64 ವರ್ಷದವರು, ಹುಟ್ಟಿದಾಗಿಂದ ಶಾಖೆಗೆ ಹೋಗ್ತಾಯಿದ್ವಿ ನಾವು.
ಅಂದ್ರೆ ಈ ಎಲ್ಲ ವಿಚಾರಗಳು ನಿಮಗೆ ಈಗ ಹೇಳಿದಲ್ಲ, ಎಲ್ಲ ವಿಚಾರಗಳು ನಿಮಗೆ ಆ ಶಾಖೆಯಲ್ಲಿ ನಿಮಗೆ ಹೇಳಿರುವಂಥದ್ದು.
ಇಂಥ ಕೆಲವು ವಿಚಾರಗಳು ಶಾಖೆಯಲ್ಲಿ ಮಾತ್ರ ಅಲ್ಲ, ನಾವು ಸುಮಾರು ವಿಚಾರಗಳಿಂದ ಪುಸ್ತಕಗಳನ್ನ ಓದೋದ್ರ ಮೂಲಕ ಕೂಡ ತಿಳ್ಕೊಂಡಿದ್ದೀವಿ. ಆದರೆ ನಮ್ಮ ಇತಿಹಾಸ ಏನಿದೆ, ಬ್ರಿಟಿಷ್ನವರು ಇಲ್ಲಿ ಆಳ್ಲಿಕ್ಕೆ ಬಂದವರು ಇಲ್ಲಿ ನಿಜವಾದ ಇತಿಹಾಸನ ಬರೆಸಲಿಲ್ಲ. ತಾವು ಇಲ್ಲೇ ತಲೆತಲಾಂತರವರೆಗೂ ಈ ದೇಶನ ಆಳಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು ಇಂಗ್ಲೀಷನ್ನು ಹೇಳ್ಕೊಡ್ತಾ ಬಂದರು. ಇಲ್ಲಿದ್ದಂಥ ಏನು ಗುರುಕುಲಗಳಿದ್ದು ಪ್ರತಿ ಆಲ್ಮೋಸ್ಟ್ ಆಲ್ ಒಂದು ಪ್ರತಿ ಹಳ್ಳಿ ಅಥವಾ 2-3 ಹಳ್ಳಿಗಳಿಗೆ ಒಂದೊಂದು ಗುರುಕುಲ ಇತ್ತು. ಆ ಗುರುಕುಲಗಳೆಲ್ಲ ನಾಶ ಮಾಡಿದರು. ಮಾಡ್ರನ್ ಎಜುಕೇಷನ್ ಸಿಸ್ಟಮ್ ತಂದರು, ಮೆಕಾಲೆ ಸಿಸ್ಟಮ್ ಮತ್ತು ಎಜುಕೇಷನ್ ಸಿಸ್ಟಮ್ ತಂದರು. ಹೀಗಾಗಿ ಅವ್ರು ಏನಕ್ಕೆ ಈ ಸಿಸ್ಟಮ್ ತಂದರು ಅಂತಂದರೆ, ಈ ದೇಶದಲ್ಲಿರೋಂಥ ಒಂದು ಸಂಸ್ಕಾರ, ಇಲ್ಲಿದ್ದಂಥ ವಿಜ್ಞಾನ, ತಂತ್ರಜ್ಞಾನ ಇದೆಲ್ಲ ಕೂಡ ಅವ್ರಿಗೆ ಗೊತ್ತಿತ್ತು, ಗೊತ್ತಿರಲಿಲ್ಲ ಅಂತಾರಲ್ಲ.
ಓಕೆ, ಇನ್ನೊಂದು, ಈ ದೇಶಕ್ಕೆ RSSನ ಕೊಡುಗೆ ಏನು ಅನ್ನುವಂತಹ ಪ್ರಶ್ನೆಯನ್ನು ಮಾಡುವಂಥದ್ದು ಕಾಂಗ್ರೆಸ್ನವರು ಯಾವಾಗಲೂ ಕೂಡ ಈಗಾಗಲೇ ಏನೋ RSSನ ಬ್ಯಾನ್ ಮಾಡಬೇಕು ಅಂತಾರೆ, ಏನು ಕೊಡುಗೆ ದೇಶಕ್ಕೆ ಅಂತೇಳಿ ಕೇಳ್ತಾರೆ, ಏನು ಹೇಳ್ತೀರಾ?
ಹೀಗಾಗಿ ಅವರ ಒಂದು ಆಳ್ವಿಕೆಗೆ ಅನುಕೂಲ. ದೇಶ ಇಬ್ಬಾಗ ಆಯಿತು 1947ರಲ್ಲಿ. ಇಬ್ಬಾಗ ಆದಾಗ ಈಗೇನು ಗಡಿ ರೇಖೆ ಇದೆ, ಈ ಗಡಿ ರೇಖೆನ ಉಲ್ಲಂಘಿಸಿಬಿಟ್ಟು ಪಶ್ಚಿಮ ಪಾಕಿಸ್ತಾನದವರು ಇವತ್ತಿನ ಕಾಶ್ಮೀರನ ಆಕ್ರಮಿಸಿಕೊಂಡ್ರು. ಇವತ್ತಿನ ಕಾಶ್ಮೀರ ಆಕ್ರಮಿಸ್ಕೊಳ್ಳೋ ಸಂದರ್ಭದಲ್ಲಿ ಅಲ್ಲಿದ್ದ ಅವ್ರ ಹೆಸರು ಸ್ವಲ್ಪ ಮರ್ತಿದ್ದಾನೆ, ಅವರು ಕಾಶ್ಮೀರದ ರಾಜ ಏನಿದ್ದ ಆತನ್ನು ಕೇಳಿದರು, ನೀನು ಪಶ್ಚಿಮ ಪಾಕಿಸ್ತಾನಕ್ಕೆ ನೀನು ಜಾಯಿನ್ ಆಗು ಅಂತೇಳಿ. ಆತ ಜಾಯಿನ್ ಆಗೋದಿಲ್ಲ, ಸ್ವತಂತ್ರ ಆಗಿರ್ತೀನಿ, ಭಾರತದ ಒಂದು ಇದು ತಂಟನೂ ಬೇಡ, ಪಾಕಿಸ್ತಾನದ ತಂಟ ಬೇಡ, ನಾನು ಸ್ವತಂತ್ರವಾಗಿರ್ತೀನಿ ಅಂತ. ಆ ಸಂದರ್ಭದಲ್ಲಿ ಪಶ್ಚಿಮ ಪಾಕಿಸ್ತಾನ ತನ್ನ ಸೈನಿಕರನ್ನು ನುಗ್ಗಿಸ್ಬಿಟ್ಟು ಆ ದೇಶ ಪೂರ್ತಿ ವಶಕ್ಕೆ ತಗೊಳ್ತು. ಇದು ಇತಿಹಾಸ, ಪಾರ್ಟ್ ಆಫ್ ಹಿಸ್ಟ್ರಿ. ವಶಕ್ಕೆ ತಗೊಳ್ಳಿ ಪ್ರಯತ್ನ ಮಾಡಿದಾಗ ಇನ್ನು ತನಗೆ ಉಳಿಗಾಲ ಇಲ್ಲ ಅಂತ ಅಂದಾಗ ಆತ ಸರ್ದಾರ್ ಪಟೇಲರಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ. ಕಾಂಟ್ಯಾಕ್ಟ್ ಮಾಡದೆ ನಮಗೆ ಸೈನ್ಯ ಕಳಿಸ್ಕೊಡಿ ಅಂತ ಬಿಟ್ಟು ಕೇಳಿದಾಗ, ನೀನು ಸೆಪ್ರೇಟ್ ದೇಶ ಇದೆಯಪ್ಪ, ನಾವು ಸೈನ್ಯ ಕಳಿಸಿ ಸಾಧ್ಯ ಆಗೋದಿಲ್ಲ, ನಮಗೆ ಸೆಪ್ರೇಟ್ ಇದಿದೆ, ಕಾನೂನುಗಳು ಅವೆಲ್ಲ ಇರ್ತವೆ ಅಂತ ಹೇಳಿದಾಗ ಅದೇ ಇಲ್ಲ, ಈ ಪಾಯಿಂಟ್ಗೆ ಹೇಳ್ತಿದ್ದೀನಿ ನಾನು, ಈ ಪಾಯಿಂಟ್ಗೆ ಹೇಳ್ತಾ ಇದ್ದೀನಿ, ಈ ಪಾಯಿಂಟ್ಗೆ ಹೇಳ್ತಿದ್ದೀನಿ ನಾನು.
ಅಲ್ಲ, ಈಗ RSS ಅವರು ಯಾವಾಗಲೂ ಕೂಡ ಹೊಡಿಬೇಕು, ಈ ರೀತಿ ಜಗಳ ಮಾಡಬೇಕು ಅಂತೇಳಿ ಮಾಡ್ತಾರೆ ಅಂತೇಳಿ ಹೇಳುವಂಥದ್ದು ಕಾಂಗ್ರೆಸ್ನವರು.
1947-48ರಲ್ಲಿ ಕಾಶ್ಮೀರನ ಅವರು ಆಕ್ರಮಿಸ್ಕೊಂಡಾಗ ಅಲ್ಲಿದ್ದ ರಾಜ ಗೃಹ ಮಂತ್ರಿಗಳಿಗೆ, ಭಾರತ ಸರ್ದಾರ್ ಪಟೇಲರು ಗೃಹ ಮಂತ್ರಿಗಳಿದ್ದಾಗ ಅವರಿಗೆ ತಿಳಿಸಿದಾಗ ಅವರು ಹೇಳ್ತಾರೆ, ನೀವು ಭಾರತದ ಜೊತೆಗೆ ಸೇರ್ಕೊಳ್ಳಿ, ಸೇರಿದಾಗ ಮಾತ್ರ ಭಾರತದ ಅವಿಭಾಜ್ಯ ಅಂಗ ಕಾಶ್ಮೀರ ಅಂತ ಆದಾಗ ನಾನು ಅದನ್ನು ಸೈನ್ಯ ಕಳಿಸಿ ಸಾಧ್ಯ ಆಗ್ತದೆ ಅಂತಂದಾಗ ತಕ್ಷಣ ಆತ ಅಸೆಷನ್ ಲೆಟ್ರ್ ಸೈನ್ ಮಾಡಿಬಿಟ್ಟು ಕಳಿಸ್ಕೊಡ್ತಾರೆ. ಆಗ ಇಲ್ಲಿನ ಸರ್ಕಾರ ಏನಿತ್ತು, ಭಾರತ ಸರ್ಕಾರ ಕಾಶ್ಮೀರಕ್ಕೆ ಸೈನ್ಯ ಕಳಿಸ್ತದೆ. ಸೈನ್ಯ ಕಳಿಸೋ ಸಂದರ್ಭದಲ್ಲಿ ಇವತ್ತು ಕಾಶ್ಮೀರಕ್ಕೆ ಶ್ರೀನಗರಕ್ಕೆ ಆ ಪ್ರದೇಶಕ್ಕೆ ಹೋಗ್ಬೇಕಂದ್ರೆ ರೋಡ್ಗಳಿಲ್ಲ. 1942ರಲ್ಲಂತೂ ಇಲ್ಲಿಂದ ಸಾಧ್ಯವೇ ಇರಲಿಲ್ಲ. ಆ ತಕ್ಷಣಕ್ಕೆ ಏನು ಮಾಡ್ಬೋದಿತ್ತು ಅಂತಂದರೆ ಬೈ ಏರ್ ಲಿಫ್ಟ್ ಮಾಡ್ಬೋದಿತ್ತು ಅಷ್ಟೇ. ಏರ್ ಲಿಫ್ಟ್ ಮಾಡಲಿಕ್ಕೆ ಅಲ್ಲಿ ಏರೋಡ್ರಮ್ ಇಲ್ಲ. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ RSS ಕಾರ್ಯಕರ್ತರು ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಲ್ಲಿ ಒಂದು ಸಡನ್ನಾಗಿ ಒಂದು ಜಾಗನ ಸಮತಟ್ಟು ಮಾಡಿ, ಗುಡ್ಡಗಾಡು ಪ್ರದೇಶ, ನಮ್ಮ ಥರ ಇಲ್ಲಿ ಪ್ರದೇಶ ಇದ್ದಂಗಲ್ಲ ಅದು, ಬೆಟ್ಟಗುಡ್ಡ ಪ್ರದೇಶ, ತುಂಬ ಹೈಟ್ ಕಣಿವೆಗಳಿದೆ, ನಾವೆಲ್ಲ ಅಲ್ಲಿ ಹೋಗಿ ಬಂದಿದ್ದೀವಿ. ಅಲ್ಲಿ ಕೆಲವು ಜಾಗನ ಸಮತಟ್ಟು ಮಾಡಿಬಿಟ್ಟು ಅಲ್ಲಿ ಇಳಿಲಿಕ್ಕೆ, ವಾರ್ ಪ್ಲೇನ್ಗಳು ಇಳಿಲಿಕ್ಕೆ ಅಥವಾ ಹೆಲಿಕಾಪ್ಟರ್ಗಳು ಇಳಿಲಿಕ್ಕೆ, ಲ್ಯಾಂಡ್ ಮಾಡಲಿಕ್ಕೆ, ಟ್ರಾನ್ಸ್ಪೋರ್ಟ್ ಪ್ಲೇನ್ಗಳು ಇಳಿಲಿಕ್ಕೆ ಅಥವಾ ಅಲ್ಲಿಂದ ಏರ್ ಡ್ರಾಪ್ ಮಾಡಲಿಕ್ಕೆ ಸೈನಿಕರಿಗೆ ಮತ್ತು ಅಮ್ಯುನೇಷನ್ನ ಅವಕಾಶ ಮಾಡಿಕೊಟ್ರು. ಅವಕಾಶ ಮಾಡಿದಾಗ ಭಾರತ ಸರ್ಕಾರ ಕಳಿಸಿದಂಥ ಸೈನಿಕರು ಅಲ್ಲಿ ಇಳಿತಾರೆ. ಇಳಿದ ನಂತರನೇ ಅಲ್ಲಿದ್ದಂಥ ಪಾಕಿಸ್ತಾನಿ ಸೈನಿಕರನ್ನು ಓಡಿಸ್ಲಿಕ್ಕೆ ಸಾಧ್ಯ ಆಗಿದ್ದು. ಇದು 1947-48ರ ಸಂದರ್ಭದಲ್ಲಾಗಿದ್ದು. ಅವತ್ತು ಮಹಾತ್ಮ ಗಾಂಧಿಯವರು ಆಮರಣ ಅಂತ ಉಪವಾಸ ಕೂತ್ಕೋತಾರೆ. ಏನಕ್ಕೆ? ಪಾಕಿಸ್ತಾನಕ್ಕೆ ನಾವು ವಿಭಜನೆ ಆಗೋ ಸಂದರ್ಭದಲ್ಲಿ ಇಷ್ಟು 55,000 ಕೋಟಿ ಕೊಡ್ತೀವಿ ಅಂತೇಳಿ ಒಪ್ಕೊಂಡ್ಬಿಟ್ಟಿದ್ದೀವಿ, ನೀವು ಕೊಡಬೇಕು ಅಂತೇಳಿ ನೆಹರು ಅವ್ರ ಮೇಲ್ಗಡೆ ಪ್ರೆಷರ್ ತರ್ತಾರೆ. ಗೃಹಮಂತ್ರಿಗಳಿದ್ದು ಹೇಳ್ತಾರೆ, ಅದು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಈಗಾಗಲೇ ನಮ್ಮ ಮೇಲ್ಗಡೆ ಆಕ್ರಮಣ ಮಾಡಿದ್ದಾರೆ, ನಾವು ಇನ್ನೂ ಅವ್ರಿಗೆ ಹಣ ಕೊಟ್ವಿ ಅಂತಂದರೆ ಮತ್ತೆ ಅಂದರೆ ಇನ್ನೂ ಒಂದಷ್ಟು ಅಮ್ಯುನಿಷನ್ ತರ್ತಾರೆ, ನಮ್ಮ ಮೇಲ್ಗಡೆ ಮತ್ತೆ ಅಟ್ಯಾಕ್ ಮಾಡ್ತಾರೆ, ಇದು ದೇಶ ವಿರೋಧಿ ಕೃತ್ಯ ಆಗುತ್ತೆ, ನಾವಾಗಿ ಬೀದಿಲಿ ಹೋಗೋ ಮಾರಿನ ಮನೆ ಕರ್ಕೊಂಡಂಗೆ ಆಗುತ್ತೆ ಅಂತ ಹೇಳಿ ಹೇಳಿದಕ್ಕೆ ಹಠ ಮಾಡಿಬಿಟ್ಟು ಕೂತ್ಕೋತಾರೆ. ಕಡೆಗೆ ಒಂದಷ್ಟು ದುಡ್ಡು ಹೋಗ್ತದೆ ಪಾಕಿಸ್ತಾನಕ್ಕೆ. ಅದರಲ್ಲೇ ಅಧ್ವಾನ ಆಯಿತು ಬಿಡಿ ಅದು. ಆನಂತರ ಕಾಶ್ಮೀರ ಇದು RSS ಹುಟ್ಟಿದ್ದು 1925 ವಿಜಯದಶಮಿ ದಿನ. ಅದಕ್ಕೆ ಮೊದಲು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನ ಸ್ಥಾಪನೆ ಮಾಡಿದಂಥ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ಅವತ್ತಿನ ಕಾಲದಲ್ಲಿ MBBS doctor, ತುಂಬ ಶ್ರೀಮಂತ ಮನೆತನಲ್ಲ, ಬಡತನದಲ್ಲಿ ಓದಿ ಬಂದವರು. ಬಡತನದಲ್ಲಿ ಓದಿ ಇವತ್ತು ಯಾರು ಕ್ರಾಂತಿಕಾರಿಗಳಿದ್ರು, ಚಂದ್ರಶೇಖರ್ ಆಜಾದ್ ಆಗಲಿ, ಭಗತ್ ಸಿಂಗ್ ಆಗಲಿ, ಅವರೆಲ್ಲರದು ಕೂಡ ಕಾಂಟ್ಯಾಕ್ಟಲ್ಲಿದ್ದವರು.
ಎಸ್, ಓಕೆ. ಇನ್ನು ಶಾಖೆಯಲ್ಲಿ ನಮ್ಮ ದೇಶದ ಬಾವುಟವನ್ನು ಹಾರಿಸಲ್ಲ ಅನ್ನುವಂಥದ್ದನ್ನು ಯಾವಾಗಲೂ ಕೂಡ ಟೀಕೆ ಮಾಡುತ್ತೆ ಕಾಂಗ್ರೆಸ್.
ಹಾಂ, ದೇಶದ ಬಾವುಟದ ಬಗ್ಗೆ ನಾವು ಸಂವಿಧಾನ ಒಪ್ಕೊಂಡ ನಂತರನೇ ಈ ತ್ರಿವರ್ಣ ಧ್ವಜ ಬಂದಿರೋದು, ಸಂವಿಧಾನ ಒಪ್ಕೊಂಡ ನಂತರ. ಅದಕ್ಕೆ ಮೊದಲಿದ್ದು ಯಾವುದು? ಭಗವದ್ಧ್ವಜ. ಹಿಂದೂ ದೇಶದ ಒಂದು ಧ್ವಜವೇ ಭಗವದ್ಧ್ವಜ ಇದ್ದಿದ್ದು. ಅದನ್ನು ಅವತ್ತಿಂದ ಸನಾತನ ಹಿಂದೂ ಧರ್ಮದ ಧ್ವಜ ಅದನ್ನು ಪಾಲಿಸ್ಕೊಂಬರ್ತಾ ಇದ್ದಾರೆ. ಈ ನಮ್ಮ ತ್ರಿವರ್ಣ ಧ್ವಜದಲ್ಲಿ ಕೂಡ ಒಂದು ಕೇಸರಿ ಇದ್ದೇ ಇದೆ.
ಏನು ಹೇಳ್ತೀರಾ? ಕಾಂಗ್ರೆಸ್ಸು ಈಗ RSSನ ಬ್ಯಾನ್ ಮಾಡಬೇಕು ಸರ್ಕಾರಿ ಜಾಗದಲ್ಲಿ ಅಥವಾ ಸರ್ಕಾರಿ ಅಂದರೆ ಜಾಗದಲ್ಲಿ RSSನ ಚಟುವಟಿಕೆಗಳು ಆಗಬಾರ್ದು, ಏನೇ ಕಾರ್ಯಕ್ರಮಗಳು ಆಗಬೇಕಾದ್ರೂ ಪರ್ಮಿಷನ್ ತಗೊಳ್ಬೇಕು ಅನ್ನುವಂಥದ್ದು ಇವತ್ತು ಕೂಡ ಸಭೆಯಲ್ಲೂ ಕೂಡ ಆ ಚರ್ಚೆ ಆಗಿರುವಂಥದ್ದು, ಸಂಪುಟ ಸಭೆಯಲ್ಲೂ ಕೂಡ ಚರ್ಚೆ ಆಗಿದೆ. ಏನು ಹೇಳ್ತೀರಾ ನೀವು BJPಗೆ ಏನು ಹೇಳ್ತೀರಾ RSSನ ಕಾರ್ಯಕರ್ತರಾಗಿ?
RSSನವ್ರು ಯಾವುದೇ ಒಂದು ಜಾಗನ ಅತಿಕ್ರಮಣ ಮಾಡ್ಕೊಂಡಿಲ್ಲಲ್ಲ. ಯಾವುದೇ ಸರ್ಕಾರಿ ಜಾಗದಲ್ಲಿ ಒಬ್ಬ ಈ ದೇಶದಲ್ಲಿರುವಂಥ ಒಬ್ಬ ನಾಗರಿಕನಿಗೆ ಎಲ್ಲ ಜಾಗದಲ್ಲೂ ಓಡಾಡಲಿಕ್ಕೆ ಹಕ್ಕಿದೆ. ಸರ್ಕಾರ ಅಂದರೆ ಯಾರು? ಸಂವಿಧಾನ ಅಂದರೆ ಏನು? For the people, of the people, by the people. ಜನಗಳಿಂದ ಜನಗಳಿಗೋಸ್ಕರ, ಜನಗಳು ನಾವು ಮಾಡ್ಕೊಂಡಿರೋದು ಸಂವಿಧಾನ. ನಮ್ಮ ಅನುಕೂಲಕ್ಕೋಸ್ಕರ, ಸಮಸ್ತರ ಅನುಕೂಲಕ್ಕೋಸ್ಕರ ಸಂವಿಧಾನ ತೊಗೊಂಬಂದಿದ್ದೀವಿ ನಾವು. ಹೀಗಾಗಿ ಈ ಪ್ರತಿ ಜಾಗದಲ್ಲೂ ಕೂಡ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ನಾವೊಂದು ಸಾರ್ವಜನಿಕ ಸ್ವತ್ತಿನ ಮೇಲುಗಡೆ ಹಕ್ಕಿದೆ. ಅವ್ರೇನು ಮಾಡ್ತಾರೆ? ಬೆಳಗ್ಗೆ ಹೋಗ್ತಾರೆ, ಒಂದು ಅರ್ಧ ಗಂಟೆ ಎಕ್ಸರ್ಸೈಸ್ ಮಾಡ್ತಾರೆ, ಒಂದು ದೇಶಭಕ್ತಿ ಗೀತೆ ಹಾಡ್ತಾರೆ, ಬರ್ತಾರೆ.
ಅಲ್ಲ, ವಿದ್ಯಾರ್ಥಿಗಳ ಮೇಲೆ ಶಾಲಾ ಕಾಲೇಜಿನ ಸ್ಥಳಗಳಲ್ಲಿ ಆ ಶಾಖೆಗಳನ್ನು ನಡೆಸುವಂಥದ್ದು, ಚಟುವಟಿಕೆಗಳನ್ನು ಮಾಡುವಂಥದ್ದು RSS ಎಲ್ಲ ಒಂದು ಕಡೆ ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದು ಚರ್ಚೆ.
ಪರಿಣಾಮ ಬೀರುತ್ತೆ, ಪರಿಣಾಮ ಬೀರಬೇಕು ಅಂತಲೇ ಇರೋದು.
ಏನು ಯಾವ ರೀತಿಯಾಗಿ ಪರಿಣಾಮ ಬೀಳಬೇಕು, ಯಾವ ರೀತಿಯಾಗಿ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದು,
ಇವ್ರು ಹೇಳ್ತಿರೋ ಟೈಪು ನೆಗೆಟಿವ್ ಅಲ್ಲ, ನೆಗೆಟಿವ್ ಪರಿಣಾಮ ಅಲ್ಲ, ಪಾಸಿಟಿವ್ ಪರಿಣಾಮ.
ಏನು ಪಾಸಿಟಿವ್ ಪರಿಣಾಮ ಬೀಳುತ್ತೆ RSS ಶಾಖೆಯಿಂದಾಗಿ?
ನೀವು ಈ ದೇಶದ ಅಲ್ಲಿ ಹುಟ್ಟಿದಂಥ ಯಾವುದೇ ವ್ಯಕ್ತಿ ಕೂಡ ಈ ದೇಶದಲ್ಲಿ ಸತ್ಪ್ರಜೆ ಆಗಬೇಕು. ಅದಕ್ಕೆ ಏನು ಬೇಕು? ಪರ್ಸನಾಲಿಟಿ ಬಿಲ್ಡಿಂಗಿಗೆ ಏನು ಬೇಕು ಅದನ್ನು ಹೇಳ್ಕೊಡ್ತಾರೆ ಅಷ್ಟೇ. ಸೊ ಹೀಗಾಗಿ ಸರ್ಕಾರ ಮಾಡದೇ ಇರೋಂಥ ಕೆಲಸನ ಈ ಸಂಘಟನೆ ಮಾಡ್ತಾ ಇದೆ. ದೇಶನ ಆಸ್ ಎ ಹೋಲ್ ದೇಶ ಮೊದಲು ಅಂತೇಳಿ ತಿಳ್ಕೊಂಬಂದಿರೋದು RSS. ಆನಂತರ RSSನಲ್ಲಿ ಯಾರು ಇದ್ದಾರೆ ಅವ್ರಿಗೆ ಯಾರಿಗೂ ಸ್ಯಾಲ್ರಿ ಇಲ್ಲ, ಮನೆ ಮಠ ಬಿಟ್ಬಿಟ್ಟು ಬಂದಿದ್ದಾರೆ. ಹೈಲಿ ಕ್ವಾಲಿಫೈಡ್ಗಳು. ಅವ್ರು ಮನ್ಸು ಮಾಡಿದ್ರೆ ಬೇಕಾದಷ್ಟು ಲಕ್ಷಗಟ್ಟಲೆ ದುಡಿಬೋದು, ಕೋಟಿಗಟ್ಟಲೆ ದುಡಿಬೋದು ಅಂತ ಬಿಸ್ನೆಸ್ಗಳು ಕಟ್ಬೋದಿತ್ತು. ಏನಕ್ಕೋಸ್ಕರ ಬಂದಿದ್ದಾರೆ ಅವರು? ತಮ್ಮದೆಲ್ಲ ಸಮಸ್ತನೂ ಕೂಡ ದೇಶಕ್ಕೋಸ್ಕರ ತ್ಯಾಗ ಮಾಡಿಕೊಂಡು ಈ ಒಂದು ಅಗ್ನಿನಲ್ಲಿ ಸುಟ್ಟು ಬೂದಿ ಆಗ್ತಿದ್ದಾರೆ ಅವ್ರ ಕಾರ್ಯಕರ್ತರುಗಳು. ಪ್ರಚಾರಕಗಳಾಗಿ ಬಂದಿದ್ದಾರೆ, ಮನೆ ಮಠ ಬಿಟ್ಟು ಬಂದಿದ್ದಾರೆ. ಏನಕ್ಕೋಸ್ಕರ ಬಂದಿದ್ದಾರೆ? ದೇಶಕ್ಕೋಸ್ಕರ ಬಂದಿದ್ದಾರೆ.
Yes, okay. ಕೊನೆಯದಾಗಿ ಸರ್ಕಾರಕ್ಕೆ ಏನು ಹೇಳಿಕ್ಕೆ ಬಯಸ್ತೀರಾ?
ಸರ್ಕಾರಕ್ಕೆ ಹೇಳೋಷ್ಟು ದೊಡ್ಡವನಲ್ಲ ನಾನು, ಆದರೆ ಇದು ಚಿಂತನೆ ತಪ್ಪು. 1948ರಲ್ಲಿ ಒಂದು ಸರಿ ಬ್ಯಾನ್ ಆಯಿತು, ಗೋಡ್ಸೆ ಅವರು ಮಹಾತ್ಮ ಗಾಂಧಿಯವ್ರನ್ನ ಕೊಟ್ಟರು, ಕೊಂದರು ಅಂತ ಹೇಳ್ಬಿಟ್ಟು ಹೇಳಿ. ಆದರೆ ಆ ಸಂದರ್ಭದಲ್ಲಿ ಗೋಡ್ಸೆ ಅವರು ಆ ಒಂದು ಕ್ರಮ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಅದು ಇನ್ನೂ ಕೂಡ ಡಿಸ್ಪ್ಯೂಟೆಡ್. ಅದು ಆ ಸಂದರ್ಭದಲ್ಲಿ ಏನಿತ್ತು ಅಂದರೆ, ಅವತ್ತಿನ ಕಾಲ ನಾನು ಕೆಲವು ಯೂಟ್ಯೂಬ್ಗಳಲ್ಲಿ ನೋಡಿದ ಪ್ರಕಾರವಾಗಿ ಪಾಕಿಸ್ತಾನದಿಂದ ಬಂದಂಥ ನಮ್ಮ ಹಿಂದೂಗಳು, ಲಕ್ಷಾಂತರ ಹಿಂದೂಗಳು ಹುಟ್ಟು ಬಟ್ಟೆನಲ್ಲಿ ಮನೆ ಬಟ್ಟೆ ಬಿಟ್ಟು ತಿನ್ಲಿಕ್ಕೆ ಅನ್ನ ಇಲ್ಲದಂತೆ ಓಡ್ ಬಂದು ಜೀವ ಉಳಿಸ್ಕೊಳ್ಳೋ ಭಾರತದ ಬಾರ್ಡ್ರಿಗೆ ಬಂದರು. ಎಲ್ಲಿ ಟ್ರೈನ್ ಸಿಗುತ್ತೋ ಟ್ರೈನ್ ಹತ್ಕೊಂಡು ಬಂದರು, ಟ್ರೈನ್ಗಳು ಮೇಲ್ಗಡೆಗೆಲ್ಲ ಕೂತ್ಕೊಂಡು ಬಂದರು, ಜೋತಾಡ್ಕೊಂಡು ಬಂದರು. ಕೆಲವು ಟ್ರೈನ್ಗಳು ಪೂರ್ತಿ ನಾನು ನೋಡಂತೆ ಭಾರತಕ್ಕೆ ಡೆಡ್ ಬಾಡಿಗಳನ್ನು ಟ್ರೈನಲ್ಲಿ ಕಳಿಸಿದ್ದಾರೆ ಅವತ್ತು. ಇದಂಥ ಭೀಕರ ಘನಘೋರ ಘಟನೆ ನಡೆದಿದೆ. ಅಲ್ಲಿಂದ ಬದುಕಿ ಬಂದಂಥವ್ರು ಹಿಂದೂಗಳು ಬಂದು ಮಹಾತ್ಮ ಗಾಂಧಿ ಅವ್ರ ಹತ್ರ ಕೇಳ್ತಾರೆ, ಬಾಪು ಈ ಥರ ಆಗ್ತಿದೆ, ನಮ್ಮ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತಿದೆ, ಅವ್ರನ್ನ ಮುಸ್ಲಿಮ್ದವ್ರಿಗೆ ಮತಾಂತರ ಮಾಡ್ಕೊಳ್ತಿದ್ದಾರೆ, ಇದೆಲ್ಲ ಆಗ್ತಿದೆ, ನೀವೇನಾದ್ರು ಕ್ರಮ ತಗೊಳ್ಳಿ ಅಂತಂದಾಗ 55,000 ಕೋಟಿ ಕೊಡಿ ಪಾಕಿಸ್ತಾನಕ್ಕೆ ಅಂತೇಳಿ ನೀವು ಆಮರಣ ಅಂತ ಉಪವಾಸ ಕೂತ್ಕೊಳ್ಳಿಕ್ಕೆ ಬರ್ತದೆ. ಅಲ್ಲಿ ಹಿಂದೂಗಳು ಸತ್ತು ಹೋಗ್ತಿದ್ದಾರೆ, ನಾವೆಲ್ಲ ಜೀವ ಉಳಿಸ್ಕೊಂಡು ಬಂದಿದ್ದೀವಿ, ನಮ್ದು ಏನು ಉಳಿದಿಲ್ಲ, ಇಲ್ಲಿ ನಿರ್ಗತಿಕರಾಗಿ ಬಂದಿದ್ದೀವಿ, ಅಲ್ಲಿ ಸ್ಥಿತಿವಂತರಾಗಿದ್ದೀವಿ, ಏನಾದರೂ ಮಾಡಿ ನೀವು ಅವ್ರಿಗೆ ಹೇಳಿ ನೀವು ಮುಸ್ಲಿಮ್ಸ್ಗೆ ಅಂದರೆ ಅವತ್ತಿನ ಪೇಪರ್ನಲ್ಲಿ ಇದೆಯಂತೆ, ಅವ್ರಿಗೇನು ಗೊತ್ತಿಲ್ಲ, ಅವ್ರನ್ನ ಕ್ಷಮಿಸ್ಬಿಡಿ. ಹಿಂದೂಗಳ ಮೇಲ್ಗಡೆ ಹೆಣ್ಮಕ್ಳನ್ನ ರೇಪ್ ಮಾಡಿ ಅವರೊಂದು ಇದಕ್ಕೆ ಸೇರಿಸ್ಕೊಂಡಂಥವ್ರನ್ನೆಲ್ಲ ಇಷ್ಟ ಜನಗಳನ್ನ ಕತ್ತರಿಸ್ಕೊಂಡಂಥವ್ರಿಗೆಲ್ಲ ನಿಮ್ಮ ಇದು ಮಾಡಿ ಅಂತಂದರೆ ಅವತ್ತಿನ ಕಾಲ ಇದ್ದಂಥದ್ದು. ಇದನ್ನು ನಾನು ಯೂಟ್ಯೂಬ್ಗಳಲ್ಲಿ ನೋಡಿದ್ದು. ಇದು ಒಂದು ವೇಳೆ ಸತ್ಯವೇ ಆಗಿದ್ದರೆ ಬಾಪು ಅವರು ಅವತ್ತು ತಗೊಂಡ ನಿರ್ಧಾರ ಭಾಳ ತಪ್ಪು ನಿರ್ಧಾರ ಆಗ್ತದೆ.
Yes, okay.
ಆನಂತರ 1975ರಲ್ಲಿ ಕೂಡ RSSನ್ನು ಹಿಂದೆ ಒಂದು ಸಾರಿ ಇಂದಿರಾ ಗಾಂಧಿಯವರು ಬ್ಯಾನ್ ಮಾಡಿದರು. ಇವತ್ತು ಖರ್ಗೆ ಅವರು ಬ್ಯಾನ್ ಮಾಡಿ ಅಂತ ಹೇಳಿಲ್ಲ, ಒಂದರ್ಥ ಮಾಡ್ಕೋಬೇಕು. 1948ರಲ್ಲಿ ಬ್ಯಾನ್ ಮಾಡಿದರು, ಆಯ್ತಲ್ಲ. ಈ ದೇಶದಲ್ಲಿ RSSಗೆ ಇರಲಿಕ್ಕೆ ಒಂದು ಇಂಚು ಜಾಗ ಕೊಡೋದಿಲ್ಲ ಅಂತ ನೆಹರು ಹೇಳ್ತಾಯಿದ್ರು. 1948ರಲ್ಲಿ ಕಾಶ್ಮೀರ ಉಳಿಲಿಕ್ಕೆ ಕಾರಣ RSS. 1962ರಲ್ಲಿ ಭಾರತ ಚೀನಾ ಯುದ್ಧ ಆದಾಗ ಸೈನಿಕರಿಗೆ ಸಪೋರ್ಟಿಂಗಾಗಿ ನಿಂತ್ಕೊಂಡು ಸೆಕೆಂಡ್ ಟು ಫೋರ್ ಫ್ರಂಟ್ ಡಿಫೆನ್ಸ್ ಮಾಡಿದವರು, ಅವ್ರಿಗೇನು ಬೇಕೋ ಸಹಾಯ ಮಾಡಿದವರು, ಅವ್ರಿಗೇನು ಬೇಕೋ ಅಮ್ಯುನಿಷನ್ ತಂದು ಕೊಟ್ಟವರು RSS ಕಾರ್ಯಕರ್ತರು. ಇದನ್ನೆಲ್ಲ ಯಾಕೆ ನೀವು ಬಚ್ಚಿಡ್ತಿದ್ದೀರಿ? ಯಾರಿಗೋಸ್ಕರ ಅವರು ಹೋರಾಟ ಮಾಡಿದ್ರು? ಎಷ್ಟೋ ಜನ ಕಾರ್ಯಕರ್ತರು ಸತ್ತೋದ್ರು. ಅವ್ರ ಮನೆ ಮಠಗಳಿಗೆ ಏನಾದರೂ ನೀವು ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಪೆನ್ಷನ್ ಕೊಟ್ಟಿದ್ದೀರಾ? ಇಲ್ಲ. 1975ರಲ್ಲಿ ತುಳಿ ತಿಂತೆ ಹೋದರು. ಯಾವ ಸಂದರ್ಭದಲ್ಲಿ? ಮತಗಳತನ ಮಾಡಿದರು. ಅಲಹಾಬಾದ್ ಹೈಕೋರ್ಟ್ ಶ್ರೀಮತಿ ಇಂದಿರಾ ಗಾಂಧಿಯವ್ರ ವಿರುದ್ಧ ತೀರ್ಪು ಕೊಡ್ತು, ನೀವು ಮಾಡಿದ ತಪ್ಪಿದೆ, ನೀವು ನಿಮ್ಮ ಚುನಾವಣೆಯಲ್ಲಿ ಏನು ವಿಜೇತರು ಅಂತೇಳಿ ಘೋಷಣೆ ಆಗಿದೆ ಅದು ಅನರ್ಹ ಅಂತ ಮಾಡಿಬಿಟ್ಟು ಅವ್ರನ್ನ ಇದು ಮಾಡಿದಾಗ ಆ ಅಲಹಾಬಾದ್ ಸಂವಿಧಾನದ ಅಲಹಾಬಾದ್ ಹೈಕೋರ್ಟಿನ ಒಂದು ತೀರ್ಪಿನ ವಿರುದ್ಧವಾಗಿ ತಾನು ಸಂವಿಧಾನನ ಬದಲಾವಣೆ ಮಾಡಿದ್ರೆ ಅಮ್ಮ. ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ಸ್ಪೀಕರು ಮತ್ತು ಪ್ರಧಾನಮಂತ್ರಿ, 4 ಜನ ಕಾನೂನಿಗಿಂತ ದೊಡ್ಡವರು. ಅವ್ರನ್ನ ಯಾವುದೇ ಕೋರ್ಟು ಕೂಡ ಕ್ವಶನ್ ಮಾಡೋಕ್ಕೆ ಬರೋದಿಲ್ಲ ಅಂತ ಬಿಟ್ಟೇಳಿ ಅವತ್ತಿನ ಕಾಲದಲ್ಲಿ ಆಯಮ್ಮ ತಿದ್ದುಪಡಿ ತಂದರು. ಇದು ಮತಗಳ್ಳತನ. ರಾಹುಲ್ ಗಾಂಧಿ ಅವ್ರು ಈಗೇನು ಮತಗಳ್ಳತನ ಅಂತ ತರ್ತಿದ್ದಾರೆ, ಇದು ಹಿಂದೆ ಅವರು ಮಾಡಿದಂಥ ಮತಗಳ್ಳತನ. ಅಜ್ಜಿ ಮಾಡಿದ್ದನ್ನು ಮಗ ಮೊಮ್ಮಗ ಮರ್ತಿದ್ದಾರೆ. ಅದರ ವಿರುದ್ಧವಾಗಿ ಜನ ಎಲ್ಲ ಪ್ರತಿಭಟನೆ ಮಾಡಿದಾಗ ಇದು ತಪ್ಪು, ಕೋರ್ಟ್ ಆದೇಶ ನೀವು ಪಾಲನೆ ಮಾಡಬೇಕು ಅಂತೇಳಿ ಆದಾಗ ತುರ್ತು ಪರಿಸ್ಥಿತಿ ತಂದರು. ನನ್ನ ವಿರುದ್ಧವಾಗಿ ಯಾರು ಕೂಡ ಮಾತಾಡ್ಕೊಡೋದು ಅಂತಂದು, ಯಾರಾದ್ರು ಮಾತಾಡಿದರೆ ಅವ್ರನ್ನ ಹಿಡಿದು ಜೈಲಿಗೆ ಹಾಕಿ ಅಂತಂದರು. ಇದರಲ್ಲಿ ಸಾವಿರಾರು ಜನ ಕಾರ್ಯಕರ್ತರುಗಳು, ಸಂಘದ ಕಾರ್ಯಕರ್ತರು ಪ್ರಾಣ ಕಳ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಬೇರೆ ವಿರೋಧ ಪಕ್ಷಗಳು ಯಾರಿದ್ರು ಅವ್ರನ್ನೆಲ್ಲ ಕೂಡ, ಇನ್ಕ್ಲೂಡಿಂಗ್ ರಾಜನಾರಾಯಣ ಆಗಲಿ, ಜಯಪ್ರಕಾಶ್ ನಾರಾಯಣ ಆಗಲಿ, ಅವರೆಲ್ಲರನ್ನೂ ಕೂಡ ಜೈಲಿಗೆ ಹಾಕಿದರು 75ರಲ್ಲಿ. ಸೊ ಆ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಲ್ಲಿ ಬೆಂಗಳೂರಿನಲ್ಲಿದ್ದರು, ಲಾಲ್ ಕೃಷ್ಣ ಅದ್ವಾನಿ ಬೆಂಗಳೂರಿನಲ್ಲಿದ್ದರು. ತುರ್ತು ಪರಿಸ್ಥಿತಿ ಡಿಕ್ಲೇರ್ ಆದ 1975 ಜೂನ್ 25ನೇ ತಾರೀಕು ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತಂದಾಗ ಅಲ್ಲಿನ ನಮ್ಮ ಸಂಘದ ಕಾರ್ಯಕರ್ತರುಗಳು ಅವರಿಗೆ, ಅಟಲ್ ಬಿಹಾರಿ ಅವರಿಗೆ ಮತ್ತು ಲಾಲ್ ಕೃಷ್ಣ ಅದ್ವಾನಿ ಅವರಿಗೆ ಬೇರೆ ಬೇರೆ ಕಡೆಗೆ ಅವ್ರಿಗೆ ಶಿಫ್ಟ್ ಮಾಡಿದರು, ರಕ್ಷಣೆ ಕೊಟ್ಟರು. ಅದರಲ್ಲಿ ಅಟಲ್ ಬಿಹಾರಿ ಅವರು ನಮ್ಮ ಒಂದು ಜಮೀನಲ್ಲಿ ಕೂಡ ಯಾವುದೊಂದು ಸ್ಥಳದಲ್ಲಿ ರಹಸ್ಯವಾಗಿ ಒಂದು 4 ದಿನ ಇದ್ದರು ಪಾಪ. ಅಂದರೆ ಅಲ್ಲಿಗೆ ಬೇರೆ ಕಡೆಗೆ ಅವ್ರು ಶಿಫ್ಟ್ ಮಾಡಿದರು. ಶಿಫ್ಟ್ ಆದ ನಂತರ ಅವ್ರನ್ನ ಪೊಲೀಸ್ ಮಾಹಿತಿಗಳ ಪ್ರಕಾರವಾಗಿ ಅವ್ರನ್ನ ಅರೆಸ್ಟ್ ಮಾಡಿದರು. ತಂದಿಲ್ಲಿ ಬೆಂಗಳೂರು ಜೈಲಿನಲ್ಲೇ ಇಟ್ಕೊಂಡಿದ್ರು. 1977ರಲ್ಲಿ ಎಲೆಕ್ಷನ್ ಆಗಿ ಲೋಕಸಭಾ ಎಲೆಕ್ಷನ್ ಆಗುತ್ತೆ. ಲೋಕಸಭಾ ಎಲೆಕ್ಷನ್ನಲ್ಲಿ ಇಂದಿರಾ ಗಾಂಧಿ, ಶ್ರೀಮತಿ ಇಂದಿರಾ ಗಾಂಧಿ ಸೋಲ್ತಾರೆ. ಅವ್ರ ಪಕ್ಷ ಸೋಲ್ತದೆ, ಹೀನಾಯವಾಗಿ ನೆಲಕಚ್ಚುತ್ತೆ. ಆ ನಂತರ RSS ಮೇಲ್ಗಡೆ ಇದ್ದ ಬ್ಯಾನನ್ನು ತೆಗೀಲಾಗ್ತದೆ. ಈಗ ಮತ್ತೆ ಇನ್ನೊಂದು ಸರಿ ಮಾಡ್ತೀವಿ ಅಂತಂದರೆ ಆಗೋದಿಲ್ಲ. ಯಾವಾಗ RSSನ್ನು ಬ್ಯಾನ್ ಮಾಡ್ತೀವಿ ಅಂತ ಇವರು ಹೊರಟಿದ್ದಾರೆ ಸರ್ಕಾರದವರು, ಅದು RSS ವರದಾನ ಆಗಿದೆ. RSS ಒಂದಕ್ಕೆ ಅಂತ 2 ಪಟ್ಟು ಬೆಳೆದಿದೆ, ಸಂಘಟನೆ ಜೋರಾಗಿದೆ.
Yes sir, okay.
ಹೀಗಾಗಿ RSS ಅಂದರೆ ದೇಶಭಕ್ತರ ಸಂಘಟನೆ ಇದು. RSSನ್ನು ಯಾರ್ಯಾರು ವಿರೋಧ ಮಾಡ್ತಿದ್ರೆ RSS ಶಾಖೆಗಳು ದಯವಿಟ್ಟು ಬನ್ನಿ ನೀವು.
RSS ಶಾಖೆಗೆ ಸ್ವಾಗತ ಮಾಡ್ತೀರಾ?
ಅಲ್ಲ, ಸ್ವಾಗತ ಏನು, ಎಲ್ಲರೂ ಕೂಡ ಹೋಗ್ಬೇಕಲ್ಲಿ. ನೀವು ಎಕ್ಸಸೈಸ್ ಬೆಳಗ್ಗೆ ಯಾವುದೋ ಒಂದು ಜಿಮ್ಗೆ ಹೋಗ್ತೀರಿ, ಏರೋಬಿಕ್ಸ್ ಮಾಡ್ತೀರಿ, ಯೋಗ ಮಾಡೋಕೆ ಎಲ್ಲೆಲ್ಲ ಕ್ಲಾಸ್ಗಳಿಗೆ ಹೋಗ್ತೀರಿ, ಇಲ್ಲಿ ಬನ್ನಿ, ಫ್ರೀಯಾಗಿ ಮಾಡಿ, ಫ್ರೀಯಾಗಿ ಹೇಳ್ಕೊಡ್ತಾರೆ ಕಾರ್ಯಕರ್ತರುಗಳು.
Yes
ನಿಮ್ಮ ಹೆಲ್ತ್ ಬಗ್ಗೆ, ನಿಮ್ಮ ಒಂದು ಪುರೋಭಿವೃದ್ಧಿಗೆ ಏನೇ ಬೇಕೋ ಆರೋಗ್ಯದ ವಿಚಾರದಲ್ಲಿ ಅವರು ಹೇಳ್ಕೊಡ್ತಾರೆ. ಮತ್ತು ನಿಮ್ಮ ಮಕ್ಕಳಿಗೆ ನಮ್ಮ ಹಿಂದಿನ ಈ ದೇಶದ ಪರಂಪರೆ ಏನಿದೆ, ಅದನ್ನು ಭವ್ಯ ಪರಂಪರೆ, ಅದನ್ನು ನಾವು ಮರೆತು ಬಿಟ್ಟಿದ್ದೀವಿ. ಯಾವತ್ತು ಈ ದೇಶದ ಸಂಸ್ಕೃತಿ ತುಳಿಲಿಕ್ಕೆ ಪ್ರಯತ್ನ ಆಗಿದೆ, ಅವತ್ತವತ್ತು ನಮಗೆ ಹಿನ್ನಡೆ ಆಗ್ತಾ ಬಂದಿದೆ.
yes
ನಮ್ಮ ಭವ್ಯ ಪರಂಪರೆ ನಾವು ಜ್ಞಾಪಿಸ್ಕೊಳ್ಬೇಕು, ಬೆಳೆಸಬೇಕು.
ಇವತ್ತು RSS ಪರಂಪರೆಯಲ್ಲಿ ಬಂದಂಥವ್ರನ್ನೇ ಶ್ರೀಮಾನ್ ನರೇಂದ್ರ ಭಾಯಿ ಮೋದಿಯವರು ಪ್ರಧಾನಮಂತ್ರಿಗಳಾಗಿದ್ದರು. ಅವರು ಮದುವೆ ಆಗಿದ್ದರು, ಅವರು ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿದ್ರು. ಅವರಿಗೆ ನಾನು ಇನ್ನೂ ಮಾಡಬೇಕಾದ ಬೇಕಾದಷ್ಟಿದೆ, ಸಂಸಾರ ಕಟ್ಕೊಂಡು ಇದೆಲ್ಲ ಸಾಧ್ಯ ಆಗೋದಿಲ್ಲ. ನನ್ನ ಅವತ್ತಿನ ಪರಿಸ್ಥಿತಿನಲ್ಲಿ ದೇಶದ ಸಮಸ್ಯೆಗಳನ್ನೆಲ್ಲ ನೋಡ್ಕೊಂಡು ಅವರು ಮನೆ ಬಿಟ್ಟು ಹೊರಟೋಗ್ತಾರೆ, ಹಿಮಾಲಯಕ್ಕೆ ಹೋಗ್ತಾರೆ.
ಇದಿಷ್ಟು RSSನ ಸ್ವತಃ ಕಾರ್ಯಕರ್ತರು ಹೇಳುವಂಥದ್ದು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.